ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾವೇನೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ನಾನು ಸಿಂಪಲಾಗಿ ಮೇಕಪ್ ಹೇಗೆ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ಗೆ ಈ ಥರ ನೀರಲ್ಲೇ ಬ್ಲೆಂಡನ್ನು ನೆನೆಸಿಟ್ಕೋಬೇಕು. ಸೊ ಮೇನಾಗಿ ಬೇಕಾಗಿರೋದು ಅಂದರೆ ಇದೇನೆ. ನೀರಲ್ಲಿ ನೆನೆಸಿಟ್ಟಿರೋದ್ರಿಂದ ನಮ್ಮದು ಮೇಕಪ್ ಫೌಂಡೇಶನ್ನು ಬ್ಲೆಂಡ್ ನೀಟಾಗಿ ಆಗುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ಎಷ್ಟೊಂದು ಜನಕ್ಕೆ ಇದು ಗೊತ್ತೇ ಇರಲ್ಲ. ಸೊ ಬ್ಲೆಂಡನ್ನು ನೀರಲ್ಲಿ ನೆನೆಸ್ಕೊಂಡ್ರೇ ಮೇಕಪ್ಪು ಚೆನ್ನಾಗಿ ಕಾಣಿಸೋದು, ಮತ್ತು ಬ್ಲೆಂಡ್ ನೀಟಾಗಿ ಆದಾಗೆ ನಮ್ಮದು ಮೇಕಪ್ ಚೆನ್ನಾಗಿ ಕಾಣಿಸೋದು. ಸೊ ನೋಡಿ, ನಾನು ಫಸ್ಟೇ ಈ ಥರ ನೀರಲ್ಲಿ ನೆನೆಸಿಟ್ಕೊಂಡ್ಬಿಟ್ಟಿದ್ದೀನಿ.
ಶುರು ಮಾಡೋಣ. ಮೊದಲು ನೆಲನ ಹದ ಮಾಡು.
ನೋಡಿ, ಈ ಥರ ಈಗ ಸಾಫ್ಟ್ ಸಾಫ್ಟಾಗಿದೆ.
ಹೇಗ್ ಮಾಡ್ಬೇಕು ಅಂತ ನಾನೀಗ ತೋರಿಸ್ತೀನಿ.
ಈ ಥರ ಸಾಫ್ಟಾಗಿರಬೇಕು.
ಟ್ರೈ ಮಾಡು.
ಸೊ ನೋಡಿ, ಈಗ ಫಸ್ಟ್ಗೆ ನಾನು ರೋಸ್ ವಾಟರ್ನ ಅಪ್ಲೈ ಮಾಡ್ತಾಯಿದ್ದೀನಿ.
ನಿನ್ ಕೈಲಿ ಖಂಡಿತ ಇದಾಗಲ್ಲ. ಬೇರೆಲ್ಲಾದ್ರೂ ಆಟ ಆಡೋಣ ಬಾ.
ಯಾವಾಗಲೂ ಹಂಗೆ ಮಾಡ್ತೀನಿ ನಾನು. ಮೇಕಪ್ನ ಇಯರ್ಗೆ ಮತ್ತು ನೆಕ್ಕಿಗೆ ಸೇರಿ ನೀಟಾಗಿ ಮಾಡ್ಕೋತೀನಿ. ಯಾಕೆಂದರೆ ಫೇಸ್ ಒಂದು ಕಲರು, ಇಯರ್ ಒಂದು ಕಲರು ಅಲ್ವಾ. ಸೊ ಅದಕ್ಕೆ ನಾನು ಫುಲ್ಲು ಇಯರ್ಗೆ ನೆಕ್ಕಿಗೆಲ್ಲನೂ ಮಾಡ್ಕೋತೀನಿ ಮೇಕಪ್ಪು. ಸೊ ಈಗ ಒಂದು ಐದು ನಿಮಿಷ ಬಿಡಬೇಕು, ಅದು ನೀಟಾಗಿ ಎಲ್ಲ ಅಪ್ಲೈ ಮಾಡಿಕೊಂಡು ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಹ್ಞೂ ನೋಡಿ, ಈಗ ಫುಲ್ಲು ಡ್ರೈ ಆಗಿದೆ. ಈಗ ಫೌಂಡೇಶನ್ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಲ್ಯಾಕ್ಮಿ ಅವ್ರದ್ದು ಬಾಟಲ್ದು ಫೌಂಡೇಶನ್ ಯೂಸ್ ಮಾಡ್ತೀನಿ. ಇದು ಬಿಟ್ಟರೆ ನನಗೆ ಯಾವುದೂ ಸೆಟ್ ಆಗೋದೇ ಇಲ್ಲ, ನನಗೆ ಇದೇ ಇಷ್ಟ ಆಗಿರೋದು. ಸೊ ಇದನ್ನೇ ನಾನು ಅಪ್ಲೈ ಮಾಡ್ತೀನಿ ಯಾವಾಗ್ಲೂ, ಇದನ್ನೇ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ, ತುಂಬ ಇಷ್ಟ ಆಗಿದೆ, ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೋಡಿ, ಈಗ ಸ್ವಲ್ಪ ಹಾಕ್ಕೋತೀನಿ, ಯಾಕೆಂದರೆ ಸುಮ್ಮನೆ ಔಟ್ ಔಟ್ಸೈಡ್ ಹೋಗೋಕ್ಕಷ್ಟೇ ಅಲ್ವಾ, ನಾನು ಅದಕ್ಕೆ ಸ್ವಲ್ಪನೇ ಹಾಕ್ಕೊತೀನಿ, ಜಾಸ್ತಿ ಏನು ಹಾಕ್ಕೊಳಲ್ಲ. ಇಲ್ಲಾಂದರೆ ಮೇಕಪ್ ಇದು ಮದುವೆಗೆ ಫಂಕ್ಷನ್ಸ್ಗಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ. ಸುಮ್ಮನೆ ಈಗ ಮನೇಲಿರೋದಕ್ಕಲ್ವಾ, ಈಚೆ ಸುಮ್ಮನೆ ಶಾಪಿಂಗ್ ಹೋಗೋಕ್ಕಲ್ವಾ ಅಂತ ನಾನು ಸ್ವಲ್ಪ ಹಾಕ್ಕೋತೀನಿ.
ನೋಡಿ ಎಷ್ಟು ನೀಟಾಗಿ ಬ್ಲೆಂಡ್ ಆಗ್ತಾಯಿದೆ. ಇದು ಫುಲ್ಲು ನೆನೆಸಿದ್ದೀನಲ್ಲ, ಸೊ ಅದಕ್ಕೆ ನೀಟಾಗಿ ಬೆಂಡ್ ಬ್ಲೆಂಡ್ ಆಗ್ತಿದೆ. ಆ್ಯಕ್ಚುಲಿ ಎಲ್ಲ ಹುಡುಗಿರ್ಗೂ ಚೆನ್ನಾಗಿ ಕಾಣಬೇಕು ಅಂತ ಇರುತ್ತೆ, ಬಟ್ ಎಷ್ಟೋ ಜನಕ್ಕೆ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ. ಸೊ ಅವ್ರಿಗೆಲ್ಲ ಇದು ಒಳ್ಳೆ ಟಿಪ್ಸ್ ಆಗ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಿದೆ. ನಾನು ಇಯರ್ಗೂ ಅಪ್ಲೈ ಮಾಡ್ಕೋತೀನಿ. ಮತ್ತು ಮೇನಾಗಿ ಇಲ್ಲಿ ಇದೊಂದು ಶೇಡು ಇದೊಂದು ಶೇಡ್ ಕಾಣಬಾರ್ದಲ್ವ, ಸೊ ಅದಕ್ಕೆ ನಾನು ಇಲ್ಲೂ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಸಾರಿ, ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಫೇಸು, ನೆಕ್ಕು, ಇಯರ್ ಎಲ್ಲ ಒಂದೇ ಕಲರ್ ಕಾಣಬೇಕು. ಆವಾಗ ನಾವು ಅಷ್ಟೊಂದು ಮೇಕಪ್ ಮಾಡಿದ್ವಿ ಅಂತ ಯಾರಿಗೂ ಗೊತ್ತಾಗಲ್ಲ. ಮೇನಾಗಿ ಈ ಈ ಶೇಡ್ ಈ ಶೇಡು ಕವರ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಫುಲ್ಲು ಬೆಂಡ್ ಮಾಡ್ಕೊಂಬಿಡ್ಬೇಕು. ಆ್ಯಕ್ಚುಲಿ ಕನ್ಸೀಲರ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ಈಗ ಫೌಂಡೇಶನ್ ಇಲ್ಲಿ ಇಲ್ಲಿ ಟ್ಯಾಪ್ ಟ್ಯಾಪ್ ಆಗಿರುತ್ತಲ್ಲ, ಆ ಥರ ಎಲ್ಲ ಆಗಲ್ಲ ಕನ್ಸೀಲರ್ ಹಚ್ಚಿದ್ರೆ. ಮತ್ತು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಕನ್ಸೀಲರ್ನ ನೀವು ಅಪ್ಲೈ ಮಾಡಿದರೆ. ಸೊ ಅದಕ್ಕೆ ಕನ್ಸೀಲರ್ನ ಅಪ್ಲೈ ಮಾಡ್ತಾರೆ. ನಾನು ಇವತ್ತು ಕನ್ಸೀಲರ್ನ ಅಪ್ಲೈ ಮಾಡ್ತಿಲ್ಲ, ಸುಮ್ಮನೆ ಔಟ್ಸೈಡ್ ಹೋಗಿ ಬರೋಕ್ಕೆಲ್ಲ ಏನೂ ಬೇಕಾಗಲ್ಲ ಕನ್ಸೀಲರ್ ಏನು. ಸೊ ನೋಡಿ ಈಗ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಲ್ವಾ. ಹ್ಞೂ ಈ ಥರ ಎಲ್ಲ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಸೊ ನೋಡಿ ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ. ಮೇಕಪ್ ನೀಟಾಗಿ ಕುತ್ಕೋಬೇಕು ಅಂದರೆ ನಾವು ಫೌಂಡೇಶನ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆವಾಗಲೇ ನಮ್ಮದು ಮೇಕಪ್ಪು ಚೆನ್ನಾಗಿ ಕಾಣೋದು. ನೀವು ಫೌಂಡೇಶನ್ನ ನೀಟಾಗಿ ಬ್ಲೆಂಡ್ ಮಾಡಿಲ್ಲ ಅಂದರೆ ಮೇಕಪ್ ನಿಜ ಚೆನ್ನಾಗಿ ಕಾಣಲ್ಲ. ನೋಡಿ ಈಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗಿದೆ ಅಲ್ವಪ್ಪ? ಹ್ಞೂ ಸರಿ, ಅಲ್ಲಿ ಕೂತ್ಕೊಳ್ರಿ. ಸೊ ನೋಡಿ ಈಗ ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ ಅನ್ಕೋತೀನಿ. ಹ್ಞೂ ಸೊ ನೋಡಿ ಈಗ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ. ನೋಡಿ ಈಗ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಕಾಂಪ್ಯಾಕ್ಟ್ ಯೂಸ್ ಮಾಡಿದಾಯಿತು. ನೋಡಿ ಈಗ ನಾನು ಐಬ್ರೋ ಫಿಲ್ ಮಾಡ್ಕೋತಾ ಇದ್ದೀನಿ. ನನಗೆ ಇಲ್ಲಿ ಫುಲ್ಲು ಗ್ಯಾಪ್ ಇದೆ, ಸೊ ಅದಕ್ಕೆ ನಾನು ಫಸ್ಟ್ ಅದನ್ನು ಕವರ್ ಮಾಡ್ಕೋತೀನಿ.
ಈ ಐಬ್ರೋಗೂ ಈ ಐಬ್ರೋಗೂ ಈ ಥರ ನನಗೆ ಗ್ಯಾಪ್ ಇದೆ. ಆ್ಯಕ್ಚುಲಿ ಅಷ್ಟೊಂದು ಐಬ್ರೋ ನಂಗೆ ಚೆನ್ನಾಗಿಲ್ಲ. ಸೊ ನಾನು ಅದಕ್ಕೆ ಐಬ್ರೋ ಪೆನ್ಸಿಲ್ ಇಲ್ದಲೇ ಈಚೆ ಹೋಗೋದೇ ಇಲ್ಲ. ಸೊ ನೋಡಿ, ಇದು ನೋಡಿ, ಇದು ನೋಡಿ ಹೆಂಗೆ ಕಾಣಿಸ್ತಿದೆ. ಸೊ ನೋಡಿ, ಆಯಿತು, ಐಬ್ರೋ ಫಿಲ್ ಮಾಡಿದಾಯಿತು. ಹ್ಞೂ ಐಬ್ರೋ ಫಿಲ್ ಮಾಡಿದಾಯಿತು. ಸೊ ನೆಕ್ಸ್ಟ್ ನಾನು ಐಲೈನರ್ ಹಚ್ಕೊಬಿಡ್ತೀನಿ. ಸೊ ನೋಡಿ, ಈ ಥರ ಇಲ್ಲೊಂಚೂರು ಇದು ಕೊಟ್ಟರೆ ಅದು ಶೇಪ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ಥರ ವಾಲು ಶೇಪ್ ಕೊಟ್ಕೊತೀನಿ. ನೋಡಿ, ಈ ಥರ ಇದು ನೋಡಿ, ಇದು ನೋಡಿ, ಈ ಥರ ಬರೆದಷ್ಟು ಮುಖ ಚೆನ್ನಾಗಿ ಕಾಣಿಸುತ್ತೆ. ಒಬ್ಬೊಬ್ರು ಐಲೈನರ್ ಎಲ್ಲ ಯೂಸ್ ಮಾಡಲ್ಲ. ಸೊ ಯೂಸ್ ಮಾಡಬೇಕು, ಅವಾಗ ನಿಮ್ಮದು ಐಸ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹ್ಞೂ ಸೊ ನೋಡಿ, ಫಿನಿಶ್ ಆಯಿತು. ನೆಕ್ಸ್ಟ್
ಈಗ ನೆಕ್ಸ್ಟ್ ಲಿಪ್ಸ್ಟಿಕ್ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಹಾಕ್ಕೊಂಡಿದ್ದಾಯಿತು. ಈಗ ಲಾಸ್ಟನ್ನು ಮಸ್ಕರ. ಮಸ್ಕರ ಏನೂ ನೀಡಿಲ್ಲ, ಸುಮ್ಮನೆ ಈಚೆ ಹೋಗಿ ಬರೋಕ್ಕೇನು, ಅದೇ ಸುಮ್ಮನೆ ಹಾಕ್ಕೊಂಡು ಅಷ್ಟೇ ನಾನು.
ನನಗಿಷ್ಟ ಬರೀ ಹಣೆಯಲ್ಲಿ ಇಡೋಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಚಿಕ್ಕದಾಗಿ ಒಂದು ಬಟ್ಟೆ ಇಟ್ಕೊಂಡ್ಬಿಡ್ತೀನಿ. ಸೊ ಈಗ ಫೈನಲಾಗಿ ಒಂದ್ಸರಿ ಫೌಂಡೇಶನ್ನ ಪೌಡರ್ ಪೌಡರ್ ಅಪ್ಲೈ ಮಾಡ್ಕೊಂಬಿಡ್ತೀನಿ ಲಾಸ್ಟಲ್ಲಿ. ಸೊ ನೋಡಿ, ಈಗ ಹೇಗೆ ಕಾಣಿಸ್ತಿದ್ದೀನಿ. ಹೇಗಿದೆ ಮೇಕಪ್ಪು? ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆಲ್ಲ ಶೇರ್ ಮಾಡಿ. Thank you so much. Bye.